ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಬುಟ್ಟಿ ತುಂಬಾ ರಾಶಿ ರಾಶಿ ಗುಲಾಬಿ ಹೂಗಳು ಸ್ನೇಹಿತರೆ, ಹಾಗೇನೆ ಸೇವಂತಿಗೆ, ದುಂಡು ಮಲ್ಲಿಗೆ, ಮಲ್ಲೆ ಹೂವು, ಎಲ್ಲ ಹೂಗಳು ಇವತ್ತಿನ ದಿನ ನಮ್ಮ ಮನೆಯಲ್ಲಿ ಬಂದಿದೆ ಸ್ನೇಹಿತರೆ. ಮಗ ಊರಿಗೆ ಹೋಗಿದ್ನಲ್ಲ, ಹಾಗಾಗಿ ತಗೊಂಡ್ ಬಂದಿರುವಂತದ್ದು. ಆ ಹಾಗೇನೆ ತೊ ಏನ್ ಯಾರ ಹತ್ರನು ಇಸ್ಕೊಂಡ್ ಬಂದಿಲ್ಲ ಸ್ನೇಹಿತರೆ, ಮಾರ್ಕೆಟ್ ಅಲ್ಲಿ ತಗೊಂಡ್ ಬಂದಿರುವಂತದ್ದು. ಇನ್ನೊಂದ್ ಏನಂದ್ರೆ ನಮ್ಗೆ ಯಾವಾಗ್ಲೂ ಏನ್ ಬೇಕಂತ ಗೊತ್ತಿರುತ್ತಲ್ವಾ, ಹಾಗಾಗಿ ಹ್ಮ್ ತಗೊಂಡ್ ಕೊಟ್ ಕಳಿಸ್ಲಾ ಅಂತ ಕೇಳ್ತಾ ಇರ್ತಾರೆ. ನಿಮ್ಮ ಅಮ್ಮನ್ಗೆ ಇದು ಇಷ್ಟ ತಗೊಂಡೋಗಂತ ಹೇಳ್ತಾ ಇರ್ತಾರೆ. ಇವರೆಲ್ಲರ ಪ್ರೀತಿಗೆ ಎಷ್ಟು thanks ಹೇಳಿದ್ರು ಧನ್ಯವಾದ ಹೇಳಿದ್ರು ಕಡಿಮೆನೆ ಸ್ನೇಹಿತರೆ. ಒಂದು ಪ್ರೀತಿಯಿಂದ ಏನ್ ಬೇಕು ಅನ್ನೋ ಅಂತದನ್ನ ಅರ್ಥ ಮಾಡ್ಕೊಂಡ್ ಕೊಟ್ಟು ಕಳಿಸ್ತಾರಲ್ಲ, ಆ ಒಂದು ಪ್ರೀತಿಗೆ ನಿಜವಾಗ್ಲೂನು ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ ಅಂತಾನೆ ಹೇಳ್ಬೋದು. ಆ ಒಂದು ಏನಂದ್ರೆ ಬೇಕಲ್ವಾ, ತಗೊಂಡೋಗ್ರಪ್ಪ, ನಾವು ಹೋದಾಗ್ಲೂ ಅಷ್ಟೇ ಬೇಕಂತ ಕೇಳ್ತಾ ಇರ್ತಾರೆ. ಇಲ್ಲಿಂದ ಹೋಗಿದೀವಿ ಅಂದ್ರೆ ಅಷ್ಟು ಒಂದು ಪ್ರೀತಿ. ಈ ಪ್ರೀತಿ ಒಂದು ಯಾವಾಗ್ಲೂ ಸದಾ ಹೀಗೆ ಇರ್ಲಿ ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ ಈ ಮೂಲಕ ಧನ್ಯವಾದ ಹೇಳ್ತೀನಿ. ಹಾಗೇನೆ ನುಗ್ಗೆ ಸೊಪ್ಪು ನನ್ಗೆ ತುಂಬಾನೇ ಇಷ್ಟ ಸ್ನೇಹಿತರೆ, ನುಗ್ಗೆ ಸೊಪ್ಪು ಅಂದ್ರೆ. ಹಾಗಾಗಿ ನುಗ್ಗೆ ಸೊಪ್ಪನ್ನು ಕೊಟ್ಟು ಕಳಿಸಿದ್ದಾರೆ ಸ್ನೇಹಿತರೆ. ಆ ಈ ಪ್ರೀತಿ ಅಷ್ಟೇನೆ ಸ್ನೇಹಿತರೆ ಒಂದು. ಆ ನಂತರ ಇಲ್ಲಿ ಬೆಳಗ್ಗೆನೆ ಒಂದ್ ಕಡೆ ನೀರ್ ಇಡ್ತಾ ಇದೀನಿ, ಇನ್ನೊಂದ್ ಕಡೆ ಹಾಲು ಸ್ನೇಹಿತರೆ. ಗುಲಾಬಿ ಹೂಗಳು ಎಷ್ಟು ಚಂದ ಇದೆ ಅಂದ್ರೆ ಸ್ನೇಹಿತರೆ, ತುಂಬಾನೇ ಚಂದ ಇದೆ. ದೇವ್ರ ಮನೆಯಲ್ಲೂ ಅಷ್ಟೇನೆ ತುಂಬಾನೇ ಎಷ್ಟು ಚಂದ ಕಾಣಿಸ್ತಾ ಇರುತ್ತೆ, ನೋಡೋದಕ್ಕೇನೆ ಖುಷಿ ಅಂದ್ರೆ ಖುಷಿ ಆಗ್ತಾ ಇರುತ್ತೆ. ಹಾಗೇನೆ ಒಂದ್ ಕಡೆ ಟೀನು ಇಟ್ಟಿದ್ದೀನಿ ಸ್ನೇಹಿತರೆ. ಮತ್ತೆ ನನಗ್ ಸ್ವಲ್ಪ ಟೀನು ಮಾಡ್ಕೊಂಡಿದೀನಿ. ಅಂದ್ರೆ ನಾನಂತೂ ಬೆಳ್ ಬೆಳಗ್ಗೆನೆ ಸ್ವಲ್ಪ ಆ ಇದು ತೆಂಗಿನಕಾಯಿ ಅಲ್ದು ಟೀ ಅದು ಎಲ್ಲ ಇದನ್ ಮಾಡ್ಕೊಂಡ್ ಕುಡಿಯಕ್ ಹೋಗಲ್ಲ. ಫಸ್ಟ್ಗೆ ಏನಂದ್ರೆ ಸ್ವಲ್ಪ ನನ್ಗೆ ಕಷಾಯ ಇದು ಇಲ್ಲ ಅಂತಂದ್ರೆ ನೆಲ್ಲಿಕಾಯಿ ಜ್ಯೂಸು ಈ ತರದ್ದೆಲ್ಲ ಇದನ್ ಮಾಡ್ತಾ ಇರ್ತೀನಿ. ಹಾಗಾಗಿ ನಂತರ ಇದು ಮಾಡ್ತೀನಿ. ಇತ್ತೀಚೆಗೆ ಬಂದ್ಬಿಟ್ಟು ಅದನ್ನು ಕಡಿಮೆ ಮಾಡಿದೀನಿ ಅಂತಾನೆ ಹೇಳ್ಬೋದು. ಏನಂದ್ರೆ ಹ್ಮ್ ಸಿಹಿನೂ ಸ್ವಲ್ಪ ಕಡಿಮೆ ಮಾಡ್ಬೇಕಂತ ಹೇಳಿ, ಹಾಗಾಗಿ ಎಲ್ಲದಕ್ಕೂ ಸ್ವಲ್ಪ ಕಡಿವಾಣ ಹಾಕಿದೀನಿ ಅಂತಾನೆ ಹೇಳ್ಬೋದು. ಇಲ್ಲಿ ಬಂದ್ಬಿಟ್ಟು ನೋಡಿ ಡಿಕಾಕ್ಷನ್ ಮಾಡ್ಕೊಳ್ತಾ ಇದೀನಿ. ಅವ್ರೆಲ್ರಿಗೂ ಮಾಡ್ಕೊಟ್ಟು ನಂತರ ಪಲಾವ್ ಮಾಡ್ತಾ ಇದ್ನಲ್ವಾ, ಹಾಗಾಗಿ ತೆಂಗಿನಕಾಯಿ ಫ್ರೆಶ್ ಆಗಿರೋ ತುರಿದಿಟ್ಟಿದ್ದೆ. ಅದಕ್ಕೋಸ್ಕರ ಟೀ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು ನನಗೆ. ತೆಂಗಿನಕಾಯಿ ನೋಡದೆ ಅಂದ್ರೆ ಸ್ನೇಹಿತರೆ, ಅಂದ್ರೆ ಒಡೆದಿರ್ತೀವಲ್ವಾ, ದೇವ್ರ ಪೂಜೆಗೆಲ್ಲ ಒಡೆದಿರ್ತೀನಿ, ಹಾಗೇನೆ ಅದನ್ನೆಲ್ಲ ಅಡಿಗೆ ಮಾಡೋದಕ್ಕೆ ತುರ್ಕೊಳ್ತೀನಲ್ವಾ, ಆ ಟೈಮಲ್ಲಿ ಮಾತ್ರ ನನಗೆ ಟೀ ಕುಡಿಬೇಕನ್ಸುತ್ತೆ. ಉಳ್ದಿದ್ದ ಟೈಮಲ್ಲಿ ಮಾತ್ರ ನನಗೆ ಟೀ ಕುಡಿಬೇಕು ಅನ್ಸೋದಿಲ್ಲ. ಹಾಗಾಗಿ ಫ್ರೆಶ್ ಆಗಿ ನನಗೂ ಒಂದ್ ಲೋಟ ತೆಂಗಿನಕಾಯಿ ಹಾಲು ಹಾಕ್ಬಿಟ್ಟು ಟೀ ಮಾಡ್ಕೊಂಡಿದೀನಿ. ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ.
ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಆದ್ರೆ ಹಿಂದಿನ ಇದ್ರಲ್ಲಿ ಏನ್ ಹೇಳ್ತಿದ್ರು ಅಂದ್ರೆ, ಈ ಟು ಇದನ್ನ ಟೀ ತೆಂಗಿನಕಾಯಲ್ಲಿ ಟೀ ಕುಡಿಯೋದ್ರಿಂದ ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ ಅಂತ ಹೇಳೋರು. ಹ್ಮ್ ನಮ್ ತುಮಕೂರ್ ಕಡೆ ಅಂತೂ ಖಂಡಿತವಾಗ್ಲೂ ಎಲ್ರುನು ತೆಂಗಿನಕಾಯಲ್ಲಿ ಟೀ ಕುಡಿತಾರೆ. ಮುಂಚೆ ಎಲ್ಲ ನಮಗೆ ಏನಂದ್ರೆ ಬೆಳ್ ಬೆಳಿಗ್ಗೆನೆ ಹಾಲ್ ಸಿಗ್ತಿರ್ಲಿಲ್ವಲ್ಲ, ಅವಾಗೆಲ್ಲ ಡಿಕಾಕ್ಷನ್ ಇದು ಮಾಡೋದು, ತೆಂಗಿನಕಾಯಿ ಹಾಲು ತೆಗೆದ್ಬಿಟ್ಟು ಟೀ ಸ್ವಲ್ಪ ಕುಡಿತಾ ಇದ್ವಿ. ಅದು ಅಭ್ಯಾಸ ಆಗಿರೋದ್ರಿಂದ ಈಗ್ಲೂನು ಅದ್ರ ಕಡೆ ಮನ್ಸು ಎಳೆಯುತ್ತೆ ಅಂತಾನೆ ಹೇಳ್ಬೋದು. ನಂತರ ಇಲ್ಲಿ ಪೂಜೆ ಸ್ನೇಹಿತರೆ, ಡೀಟೇಲ್ ಆಗಿ ಎಲ್ಲ ಏನ್ ನಾನು ಪೂಜೆ ಇದನ್ನ ಮಾಡ್ಕೊಳ್ಳಿಲ್ಲ, ಹಾಗೇನೆ ಪೂಜೆ ಮಾಡ್ತಾ ಇದ್ನಲ್ಲ, ಒಂದ್ ಕ್ಲಿಪ್ಪಿಂಗ್ಸ್ ತಕೊಂಡಿದ್ದಂಥದ್ದು ಸ್ನೇಹಿತರೆ. ನೋಡಿ, ಹೂಗಳೆಲ್ಲ ಹಾಕ್ಬಿಟ್ಟು ಪೂಜೆ ಮಾಡಿದೀನಿ. ಎಷ್ಟು ಚಂದ ಅನ್ನಿಸ್ತಿತ್ತು ಅಂದ್ರೆ ಸ್ನೇಹಿತರೆ, ತುಂಬಾನೇ ಖುಷಿ ಕೊಡ್ತಾ ಇತ್ತು ಅಂತಾನೆ ಹೇಳ್ಬೋದು. ಆ ಹೂವಿನ ಪರಿಮಳ ಅಷ್ಟು ಘಮ ಘಮ ಬರ್ತಾ ಇತ್ತು. ಪ್ರತಿದಿನ ನೀನ್ ಈಗ ಎರಡ್ ಮೂರ್ ದಿನ ಇದೇ ಹೇಳ್ತಾ ಇದೀಯ ಸವಿತಾ ಅಂತ ಅಂದ್ರೆ ಖಂಡಿತವಾಗ್ಲೂ ನಾವ್ ಏನ್ ಮಾಡಿರ್ತೀವಲ್ಲ ಅದನ್ನೇ ತೋರಿಸ್ಬೇಕಲ್ಲ. ಹಾಗಾಗಿ ಹುಣ್ಣಿಮೆ ಪೂಜೆ ಗ್ರಹಣ ಬೇರೆ ಇತ್ತಲ್ವಾ, ಹಾಗಾಗಿ ಸಿಂಪಲ್ ಆಗಿ ಪೂಜೆ ಮಾಡಿದೀನಿ. ತುಂಬಾ ಚೆನ್ನಾಗಿ ಅನ್ನಿಸ್ತು, ಮನ್ಸಿಗೆ ಖುಷಿ ಕೊಡ್ತು. ಈಗ ಪಲಾವ್ ರೆಸಿಪಿ ನೋಡ್ಕೊಂಡ್ ಬನ್ನಿ ಸ್ನೇಹಿತರೆ.
ಹಲೋ ಸ್ನೇಹಿತರೆ, ನಮಸ್ಕಾರ. ಇಲ್ಲಿ ಪಲಾವ್ ಮಾಡೋದಕ್ಕೆ ಹಸಿಮೆಣ್ಸಿಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ಟಿಫನಿಗೆ ಬಂದ್ಬಿಟ್ಟು ಪಲಾವ್ ಸ್ನೇಹಿತರೆ. Sunday ಅಂದಮೇಲೆ ನಮ್ಮ ಮನೆಯಲ್ಲಿ ಪಲಾವ್ ಯಾವಾಗಲೂ. ಹಾಗೆಯೇ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಇಷ್ಟನ್ನು ಕಟ್ ಮಾಡಿ ಇಟ್ಕೊಳ್ತಾ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಈಗ ಇದನ್ನು ಸೇರಿಸ್ಕೊಳ್ತೀನಿ. ನಂತರ ಚಕ್ಕೆ, ಹಾಗೆಯೇ ಏಲಕ್ಕಿ ಮತ್ತು ಲವಂಗ, ಹಾಗೆಯೇ ಮೆಣಸು ಸ್ನೇಹಿತರೆ, ಇಷ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಒಗ್ಗರಣೆಗೆ ಹಾಕೋದಕ್ಕಿಂತ ರುಬ್ಬಿಟ್ರೇ ಚಂದ ಸ್ನೇಹಿತರೆ, ಯಾಕಂದರೆ ಎಲ್ಲ ರುಬ್ಬಿರೋದು ಹೊಟ್ಟೆ ಒಳಗೆ ಚಂದ ಹೋಗುತ್ತೆ. ಒಗ್ಗರಣೆಯಲ್ಲಿ ಹಾಕಿದ್ವಿ ಅಂದರೆ ಹಾಗೆ ಸಿಗುತ್ತಲ್ಲ, ಎತ್ತಿಟ್ಟು ತಿಂತೀವಿ. ಅದಕ್ಕೋಸ್ಕರ ಇದೆಲ್ಲ ಹಾಕ್ಕೊಂಡ್ಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿ ಸ್ನೇಹಿತರೆ, ತುಂಬಾ ಚೆನ್ನಾಗಿ ರುಚಿ ಕೊಡುವಂಥದ್ದು. ಹಾಗೆಯೇ ಕೊತ್ತಂಬರಿ ಸೊಪ್ಪು ಸ್ನೇಹಿತರೆ. ಪುದೀನ ಇಲ್ಲ ಸ್ನೇಹಿತರೆ, ಹಾಗಾಗಿ ಸೇರಿಸ್ಕೊಂಡಿಲ್ಲ. ಇತ್ತಂದರೆ ಪುದೀನ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಇದಿಷ್ಟನ್ನು ಚೆನ್ನಾಗಿ ರುಬ್ಕೊಳ್ಳೋಣ. ರುಬ್ಕೊಂಡಿದ್ದಾಯಿತು ನೋಡಿ. ಈಗ ಒಗ್ಗರಣೆ ಹಾಕ್ಕೊಳ್ಬೇಕು. ಒಗ್ಗರಣೆ ಹಾಕೋದಕ್ಕೆ ಸ್ನೇಹಿತರೆ ಕುಕ್ಕರ್ ಇಟ್ಕೊಂಡು ಅದಕ್ಕೆ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಇಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಪಲಾವ್ ಎಲೆ ಅದೆಲ್ಲ ಏನು ಮಸಾಲೆ ಬರುತ್ತಲ್ವ ಅದನ್ನು ಹಾಕ್ಕೊಂಡಿದ್ದೀನಿ. ಶಾಜೀರ ಮಸಾಲ ಹಾಕ್ಕೊಂಡಿಲ್ಲ ಸ್ನೇಹಿತರೆ, ಸ್ವಲ್ಪ ಸೋಂಪು ಕಾಳು ಹಾಕ್ಕೊಳ್ತೀನಿ. ಸೋಂಪು ಕಾಳು ಹಾಕ್ಕೊಳ್ತಾ ಇದ್ದೀನಿ. ಚಕ್ಕೆ ಅದೆಲ್ಲ ರುಬ್ಬೋದಕ್ಕೆ ಹಾಕ್ಕೊಂಡಿದ್ದೀನಲ್ಲ ಸ್ನೇಹಿತರೆ, ಹಾಗಾಗಿ ಇದಕ್ಕೆ ಸೇರಿಸ್ಕೊಂಡಿಲ್ಲ ಅಷ್ಟೇ. ಈಗ ಇದೆಲ್ಲ ಸ್ವಲ್ಪ ಫ್ರೈ ಆಗಿದೆ, ಈರುಳ್ಳಿಯನ್ನು ಸೇರಿಸ್ಕೊಳ್ತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಆಗಲಿ ಸ್ವಲ್ಪ ಹೊತ್ತು.
ಈರುಳ್ಳಿ ಫ್ರೈ ಆಗ್ತಾಯಿದೆ, ಟೊಮೊಟೊ ಸೇರಿಸ್ಕೊಳ್ತೀನಿ ಸ್ನೇಹಿತರೆ. ಕಟ್ ಮಾಡಿ ಇಟ್ಕೊಂಡಿರೋದು ಒಂದು ಟೊಮೊಟೊ, ರುಬ್ಬೋದಕ್ಕೂ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಮತ್ತು ಜಾಸ್ತಿ ಹುಳಿ ಆದರೆ ಚೆನ್ನಾಗಿರಲ್ಲ ಅಷ್ಟು, ಮೊಸರು ಬೇರೆ ಹಾಕ್ಕೊಂಡು ತಿಂತೀವಲ್ವ, ಹಾಗಾಗಿ ಸಾಕು ಇಷ್ಟ ಹಾಕಿದ್ರೆ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಟೊಮೊಟೊ ಚೆನ್ನಾಗಿ ಫ್ರೈ ಆಗಿದೆ ನೋಡಿ ಸ್ನೇಹಿತರೆ. ಈಗ ಇದಕ್ಕೆ ಬೀನ್ಸ್, ಕ್ಯಾರೆಟ್, ಆಲೂಗಡ್ಡೆ ಹಾಗೆಯೇ ಬಟಾಣಿ ಮತ್ತು ಕಡಲೆಕಾಳು ಇಷ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸಪ್ರೇಟಾಗೂ ಸೇರಿಸ್ಕೊಳ್ಬೋದು, ನಾನೆಲ್ಲ ಒಂದೇ ಸಲ ಹಾಕ್ಕೊಳ್ತಾ ಇದ್ದೀನಿ. ಏನಪ್ಪ ಸವಿತಾ ಇಷ್ಟೊಂದು ತರಕಾರಿನ ಅಂದರೆ ನಿಜವಾಗ್ಲೂ ಸ್ನೇಹಿತರೆ ತುಂಬಾ ಒಳ್ಳೆಯದು. ಯಾಕೆ ಗೊತ್ತಾ, ಇದ್ರ ಜೊತೆಯಲ್ಲಿ ಅಕ್ಕಿ ಕಡಿಮೆ ಇರುತ್ತೆ, ತರಕಾರಿ ಜಾಸ್ತಿ ಇರುತ್ತೆ, ಅದರಿಂದ ಏನಾಗಲ್ಲ ಸ್ನೇಹಿತರೆ, ತುಂಬಾ ಒಳ್ಳೆಯದು. ತರಕಾರಿ ನೋಡಿ ಎಷ್ಟೆಲ್ಲ ತರಕಾರಿಗಳು ಹಾಕಿದೀವಲ್ವಾ, ಇದ್ರ ಜೊತೆಗೆ ಇನ್ನೂ ತರಕಾರಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಇದು ಪಲಾವಲ್ಲ ತರಕಾರಿ ಜಾತ್ರೆ ಆಗುತ್ತೆ ಅಂದರೆ ಖಂಡಿತವಾಗ್ಲೂ ಹಾಗೇನಿಲ್ಲ. ಈ ಥರ ಟ್ರೈ ಮಾಡಿ ಸ್ನೇಹಿತರೆ, ತುಂಬಾ ಮಕ್ಕಳು ಯಾರು ತರಕಾರಿ ತಿನ್ನಲ್ಲ, ಪಲಾವ್ ಇಷ್ಟ ಇರುತ್ತೆ, ತೆಗ್ದಾಕಿ ತಿಂತಾ ಇರ್ತಾರೆ ಅಂದರೆ ಈ ರೀತಿ ಹೆಚ್ಚಿಗೆ ಎಲ್ಲ ಹಾಕಿ ಮಾಡಿಕೊಡಿ. ಅವರು ಎಷ್ಟಂತೂ ಆರಿಸಿಟ್ಟು ತಿಂದು ಇದನ್ನು ಮಾಡ್ತಾರಲ್ವ, ಹಾಗಾಗಿ ತಿನ್ನಲೇಬೇಕು. ತುಂಬಾ ಹೆಲ್ದಿಯಾದ ಫುಡ್ ಅಂತಲೇ ಹೇಳ್ಬೋದು. ಮಸಾಲೆ ಎಲ್ಲ ಹಾಕಿರ್ತೀವಿ, ಮಸಾಲೆನೂ ಒಳ್ಳೇದಲ್ವ, ಶುಂಠಿ ಹಾಗೆ ಕೊತ್ತಂಬರಿ ಇದೆಲ್ಲ ತುಂಬಾ ಒಳ್ಳೇದಲ್ವ. ಹಾಗಾಗಿ ಸ್ನೇಹಿತರೆ ಈ ರೀತಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ ನೋಡಿ. ನಾನು ಇದರಲ್ಲಿ ಹೆಚ್ಚಿಗೆ ತರಕಾರಿ ಕಾಳೆ ಜಾಸ್ತಿ ಹಾಕಿರೋದು ಸ್ನೇಹಿತರೆ. ಈ ಮೂಲಕನಾದರೂ ತರಕಾರಿ ಎಲ್ಲ ನಮ್ಮ ಹೊಟ್ಟೆ ಒಳಗೆ ಚೆನ್ನಾಗಿ ಹೋಗಲಿ ಅಂತ. ನಮ್ಮ ನಮ್ಮ ಚಿಕ್ಕ ಮಗ ತರಕಾರಿ ತಿನ್ನ ತಿಂತಾನ, ಅವ್ನು ತಿನ್ನಲ್ಲ ಅಂತ ಹೇಳಲ್ಲ, ಆದರೆ ಸ್ವಲ್ಪ ಕ್ಯಾರೆಟು ಮತ್ತು ಬೀನ್ಸ್ ಎಲ್ಲ ಸ್ವಲ್ಪ ಎತ್ತಿಟ್ಟು ತಿಂತಾ ಇರ್ತಾನೆ. ಹಾಗಾಗಿ ಇದ್ರಲ್ಲಿ ಹಾಕಿ ಮಾಡಿದ್ರೆ ಎಲ್ಲದು ಚೆನ್ನಾಗಿ ಬೆಂದಿರುತ್ತಲ್ವ, ಸುಮ್ಮನೆ ತಿಂತಾನೆ ಸ್ನೇಹಿತರೆ. ಹಾಗಾಗಿ ಪಲಾವ್ ಅವನಿಗೆ ತುಂಬಾ ಇಷ್ಟ, ಅದರಲ್ಲೂ ಇಷ್ಟಪಟ್ಟು ತಿಂತಾನೆ. ತರಕಾರಿ ಎಲ್ಲನೂ ಚೆಂದ ಹೊಟ್ಟೆ ಒಳಗೆ ಹೋಗುತ್ತೆ. ಹಾಗಾಗಿ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ಸ್ನೇಹಿತರೆ, ತರಕಾರಿ ಕಾಳೆಲ್ಲ ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ರುಬ್ಬಿರೋ ಮಸಾಲೆ ಇದೆಯಲ್ಲ ಅದನ್ನು ಸೇರಿಸ್ಕೊಳ್ಳೋಣ. ನೋಡಿ ಮಸಾಲೆ ಸೇರಿಸ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಇನ್ನೊಂದೇನೆಂದರೆ ಇದು ಮಸಾಲೆದ ಹಸಿ ವಾಸನೆ ಇರುತ್ತಲ್ವ, ಅದೆಲ್ಲ ಹೋಗುತ್ತೆ, ಚೆನ್ನಾಗಿರುತ್ತೆ ಸ್ನೇಹಿತರೆ. ಟೇಸ್ಟಿಯಾಗಿ ರುಚಿಯಾಗಿ ಘಮ ಘಮ ಅಂತ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಹೇಳ್ತಾ ಇರ್ತಾರೆ ಸ್ನೇಹಿತರೆ. ನನಗೆ ಏನಂದ್ರೆ ನಾನು ಮಾತಾಡೋದು ಇಷ್ಟ ಆಗುತ್ತೆ ಇಲ್ಲೋ, ಕೆಲವೊಬ್ರಿಗೆ ಇಷ್ಟ ಆಗ್ಬೋದು, ಕೆಲವೊಬ್ರಿಗೆ ಇಷ್ಟ ಆಗದೆ ಇರ್ಬೋದು. ಆದರೆ ನನಗೆ ಹೆಚ್ಚಿಗೆ ಫೋನ್ ಮಾಡಿದಾಗ ಹೇಳುವಂಥದ್ದು ಏನಂದರೆ, ಅಕ್ಕ ನೀನು ಹೇಳ್ತಾ ಇರ್ತೀಯಲ್ಲ, ಹಿಂಗೆ ತಿರುಗಿಸ್ತಾ ಹೇಳ್ತಾ ಇರ್ತೀಯಲ್ಲ, ಅವಾಗ ನಮಗೆ ಇಸ್ಕೊಂಡು ತಿಂದ್ಬಿಡ್ಬೇಕು ಅನ್ನಿಸ್ತಾ ಇರುತ್ತೆ ಅಂತ ಹೇಳ್ತಿರ್ತಾರೆ. ಅದು ಖಂಡಿತವಾಗ್ಲೂ ಹಾಗೇನೆ ಅನಿಸುವಂಥದ್ದು. ನೋಡಿ ಈ ಮಸಾಲ ಹಾಕಿದ ತಕ್ಷಣ ಘಮ ಬರ್ತಾ ಇದೆ ಸ್ನೇಹಿತರೆ. ಅಬ್ಬಾ, ತುಂಬಾ ಪರಿಮಳ ಬರ್ತಾ ಇದೆ ಘಮ ಘಮ ಅಂತ. ನೋಡಿ, ಇದು ಸ್ವಲ್ಪ ಫ್ರೈ ಆಗಲಿ, ಅಕ್ಕಿ ಸೇರಿಸ್ಕೊಳ್ತೀನಿ ಸ್ನೇಹಿತರೆ. ಈಗ ಅಕ್ಕಿ ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಎರಡು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ ನೋಡಿ. ಅಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಎಲ್ಲ ಜಾಸ್ತಿ ಏನು ತಿರುಗ್ಕೊಂಡು ಇದು ಮಾಡೋದು ಬೇಡ, ನಿಧಾನಕ್ಕೆ ಇದು ಮಾಡಬೇಕು. ಯಾಕಂದರೆ ಅಕ್ಕಿ ತೊಳೆದಿರ್ತೀವಲ್ವ, ಕಟ್ಟಾಗ್ತಾ ಇರುತ್ತೆ ಕೆಲವೊಂದು ಸಲ. ಹಾಗಾಗಿ ನೋಡಿ ನಿಧಾನಕ್ಕೆ ಈ ರೀತಿಯಾಗಿ ಹೊಂದಿಸ್ಕೊಳ್ಬೇಕು. ನೋಡಿ, ಇದು ಸ್ವಲ್ಪ ಇದು ಆಗಲಿ, ಫ್ರೈ ಆಗಲಿ. ಈಗ ಇದಕ್ಕೆ ನಾಲ್ಕು ಗ್ಲಾಸ್ ನೀರು ಸೇರಿಸ್ಕೊಂಡು ಉಪ್ಪಾಕಿ ವಿಸಿಲ್ ಮಾಡಿಸ್ಕೊಂಡ್ರೆ ಪಲಾವ್ ರೆಡಿಯಾಗುತ್ತೆ ಸ್ನೇಹಿತರೆ. ನಾನು ಮಾಡುವಂಥ ಪಲಾವ್ ಹೀಗೆ, ನೀವು ಹೇಗೆ ಮಾಡ್ತೀರಾ ತಿಳಿಸಿ. ಈಗ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರಲ್ಲಿ ಮಸಾಲೆ ಎಲ್ಲ ಇರುತ್ತಲ್ಲ ಸ್ನೇಹಿತರೆ, ಅದಕ್ಕೆಲ್ಲ ನೀರು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಇದನ್ನು ಮಾಡ್ಕೊಂಡು ತೊಳೆದು ಹಾಕಬೇಕು. ಅದನ್ನೆಲ್ಲ ಯಾಕೆ ವೇಸ್ಟ್ ಮಾಡಬೇಕಲ್ಲ, ಹಾಗಾಗಿ. ನಂತರ ಎರಡು ಕಪ್ ಅಕ್ಕಿಗೆ ಅದರಲ್ಲಿ ಒಂದು ಗ್ಲಾಸ್ ಹಾಕ್ಕೊಂಡಿದ್ದೆ. ಈಗ ಇದರಲ್ಲಿ ಒಂದು ಮೂರು ಕಪ್ಪು ಸ್ನೇಹಿತರೆ. ನಿಮಗೆ ಇನ್ನೂ ಉಡಿ ಉಡಿ ಆಗಬೇಕಂದ್ರೆ ಒಂದು ಕಾಲು ಕಪ್ಪಷ್ಟು ಕಡಿಮೆ ಹಾಕ್ಕೊಳ್ಬೋದು. ಆದರೆ ನಮಗೆ ಆ ರೀತಿಯಾಗೆಲ್ಲ ಏನು ಬೇಡ, ಹಾಗಾಗಿ ಸ್ವಲ್ಪ ಕರೆಕ್ಟಾಗಿ ಸೇರಿಸಿರ್ತೀವಿ ನೋಡಿ. ಈಗ ಉಪ್ಪನ್ನು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಸ್ನೇಹಿತರೆ, ನೋಡಿ ಹಾಕ್ಕೊಳ್ಳಿ. ಈಗ ಇದನ್ನೆಲ್ಲ ಹೊಂದಿಸ್ಕೊಂಡು ಸ್ವಲ್ಪ ಕುದಿ ಬರಲಿ. ಕುದಿ ಬಂದಿದ ಮೇಲೆ ತಿರುಗಿಸ್ಬಿಟ್ಟು ಮುಚ್ಚೋಣ ಸ್ನೇಹಿತರೆ, ತಿರುವಿ. ಆವಾಗ ಎಲ್ಲ ಏನಂದರೆ ಆ ರೀತಿ ಮಾಡೋದ್ರಿಂದ ತರಕಾರಿ ಎಲ್ಲ ಮಸಾಲೆ ಮೇಲೆ ಕುತ್ಕೊಳ್ಳುತ್ತಲ್ವ, ಆ ರೀತಿಯಾಗಿ ಕುತ್ಕೊಳ್ಳಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದು ಸ್ವಲ್ಪ ಕುದಿ ಬರಲಿ, ಒಂದು ಪ್ಲೇಟ್ ಮುಚ್ಚಿ ಬಿಡ್ತೀನಿ. ಈ ಪ್ಲೇಟು ಮುಚ್ಚಿದ್ದೀನಿ, ಸ್ವಲ್ಪ ಕುದಿ ಬಂದಮೇಲೆ ಹಾಕೊಳ್ಳೋಣ. ಹೇಳಿದ್ದೆ ಹೇಳಿದ್ದೆ ಎಷ್ಟು ಸಲ ಹೇಳ್ತೀವಿ ಸವಿತಾ ಅನ್ಕೋಬೇಡಿ. ಕುದಿ ಬಂದಿದೆ ಸ್ನೇಹಿತರೆ, ನೋಡಿ ನೋಡಿ ಯಾವ ರೀತಿ ಕುದೀತಾ ಇದೆ ನೋಡಿ. ಈಗ ಇದು ಕ್ಲೋಸ್ ಮಾಡಿ ಒಂದೆರಡು ವಿಸಿಲ್ ಮಾಡಿಸ್ಕೊಂಡ್ರೆ, ಒಂದು ಮಾಡಿಸ್ಕೊಂಡ್ರೂ ಆಗುತ್ತೆ, ಆದರೆ ಎರಡು ವಿಸಿಲ್ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ರೀತಿಯಾಗಿ ನಾವು ಹಾಗೆ ಮುಚ್ಚಿಬಿಟ್ಟಿದ್ವಿ ಅಂದರೆ ಎಲ್ಲ ಮಸಾಲೆ ಹಾಗೆ ಮೇಲೆ ಕೂತ್ಕೊಳ್ತಿತ್ತು. ಈಗ ಲಿಡ್ ಕ್ಲೋಸ್ ಮಾಡೋಣ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಅರ್ಶಿನ ಪುಡಿ ಹಾಕಿಲ್ಲ, ಏನಿಲ್ಲ. ಕಲರ್ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ.
ಬಿಸಿ ಬಿಸಿಯಾಗಿರುವಂಥ ಪಲಾವ್ ರೆಡಿಯಾಗಿದೆ ನೋಡಿ. ನಾವು ಸ್ವಲ್ಪ ಕುದ್ ಏನು ಕುದಿ ಬಂತಲ್ವ, ಅವಾಗ ನಾವು ಮುಚ್ಚಿ ವಿಸಿಲ್ ಮಾಡಿಸ್ಕೊಂಡಿದ್ರಿಂದ ಕರೆಕ್ಟಾಗಿ ಬಂದಿದೆ. ಇಲ್ಲಾಂದಿರ ಫುಲ್ಲು ಎಲ್ಲ ಮಸಾಲೆ ಎಲ್ಲ ಕಾಳು ಎಲ್ಲ ಮೇಲೆ ಕುಂತಿರೋದು ಸ್ನೇಹಿತರೆ. ತುಂಬಾ ಚೆನ್ನಾಗಿ ಬಂದಿತ್ತು, ಬಿಸಿ ಬಿಸಿಯಾಗಿದೆ. ಮಗ ಬಂದ್ಬಿಟ್ಟು ಅಮ್ಮ ನನಗೆ ಹಾಕ್ಕೊಡಮ್ಮ ತಿನ್ನಬೇಕು ಅಂತ ಇದ್ದ. ಹಾಗಾಗಿ ಅವನಿಗೆ ಪಲಾವ್ ಅಂದರೆ ಹೆಚ್ಚಿಗೆ ಇಷ್ಟ ಅಲ್ವಾ, ಹಾಗಾಗಿ ಕೇಳ್ತಾ ಇರ್ತಾನೆ. ಅದಕ್ಕೋಸ್ಕರನೇ ಅವನಿಗೆ ಹಾಕ್ಕೊಡ್ತಾ ಇದ್ದೀನಿ. ಅವನಿಗೆ ಮೊಸರು ಅದೆಲ್ಲ ಅಂದರೆ ಇಷ್ಟನೇ ಆಗಲ್ಲ ಸ್ನೇಹಿತರೆ. ಮೊಸರು ಅಂದರೆ ತಿನ್ನಲ್ಲ ಅವನು, ಹಾಲು ಕುಡಿತಾನೆ, ಮೊಸರು ತಿನ್ನಲ್ಲ. ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ಬರು ಹಾಗೆಯೇ ಬಂದಿರ್ತಾರೆ. ಬಿಸಿದು ಹಾಕ್ಕೊಡ್ತಾ ಇದ್ದೀನಿ ನೋಡಿ. ನಂತರ ನಮಗೆಲ್ಲ ಸ್ವಲ್ಪ ಮೊಸರು ಬಜ್ಜಿ ಎಲ್ಲ ಮಾಡಿಕೊಂಡು ಊಟ ಮಾಡುವಂಥ ನಮ್ಮೂರು ಜನಕ್ಕೆ ಎಲ್ರಿಗೂ ಇಷ್ಟ. ಅವನೊಬ್ನಿಗೆ ಮಾತ್ರ ಹಾಗೆ ಇದನ್ನು ಮಾಡ್ತಾನೆ ಅಷ್ಟೇ, ಏನು ಮಾಡೋದಕ್ಕೆ ಆಗಲ್ಲ ಸ್ನೇಹಿತರೆ. ಜೊತೆಗೆ ಏನಾದರೂ ಒಂದು ಉಂಡೆಗಳೆಲ್ಲ ಇದ್ದೇ ಇರುತ್ತೆ ಯಾವಾಗ್ಲೂ, ಸೌತೆಕಾಯಿ, ಕ್ಯಾರೆಟು ಎಲ್ಲದನ್ನು. ನಿಮ್ಗೆ ಇವತ್ತಿನ ರೆಸಿಪಿ, ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೇ ಲೈಕ್ ಮಾಡಿ. ನಮಸ್ಕಾರ, ಮತ್ತೊಂದು ವಿಡಿಯೋದಲ್ಲಿ ಸಿಗುವ.